Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣಂತ. ಇದು ಶುಕ್ರವಾರದ ಬ್ಲಾಗು. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವೀಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಅವರು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಲಿ. ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ನಾನು ಹಿಂದಿನ ದಿವಸ ಅಂದ್ಕೊಂಡು ಮಲ್ಕೊಂಡಿನಿ ಬೇಗ ಎದ್ದು ಬಿಡೋಣ ಅಂತೇಳಿ. ಆದರೆ ಇತ್ತೀಚೆಗೆ ಯಾಕೋ ಬೆಳಗ್ಗೆ ಬೇಗ ಏಳೋಕ್ಕಾಗತ್ತು. ಮುಂಚೆ ಎಲ್ಲ ನಾನು 5:30ಗೆ 5 ಗಂಟೆಗೆಲ್ಲ ಎದ್ದು ಬಿಡ್ತಿದ್ನಿ. ಇವಾಗಂತೂ 5:30ಗೆಲ್ಲ ಏಳೋಕ್ಕಾಗತ್ತು, 6 ಗಂಟೆಗೆ ಏಳತ್ತೀನಿ ನಾನು. ಹಾಗಾಗಿ ಕೆಲಸಗಳೆಲ್ಲ ಲೇಟ್ ಆಗಕತ್ತಾವು. ನೋಡೋಣಂತ ಡೈಲಿ ಟ್ರೈ ಮಾಡತ್ತೀನಿ ಬೇಗ ಏಳ್ಬೇಕಂತೇಳಿ, ಆದ್ರೆ ಆಗಕ್ಕಾಗವತ್ತು. ಯಾಕಂದ್ರೆ ರಾತ್ರಿ ಮಲ್ಗೋದು ಲೇಟ್ ಆಗತೈತಿ ಡೈಲಿ, 10 11 ಆಗಿಬಿಡ್ತೈತಿ. ಹಾಗಾಗಿ ನನಗೆ ಬೆಳಿಗ್ಗೆ ಬೇಗ ಏಳೋಕ್ಕಾಗವತ್ತು. ಮತ್ತು ಇವಾಗ ಮಳೆಗಾಲ ಬೇರೆ ಸ್ಟಾರ್ಟ್ ಆಗಿಬಿಟ್ಟೈತಲ್ಲ, ಬೆಳಗ್ಗೆ ಚಳಿ ಇರ್ತೈತಿ, ಅದಕ್ಕೂ ಏಳೋಕ್ಕಾಗವತ್ತು. ಡೈಲಿ ಅಲಾರಾಮ್ ಇಟ್ಕೊಂಡಿರ್ತೇನೆ 5:30ಗೆ ಏಳ್ಬೇಕಂತೇಳಿ. ಆದ್ರೆ ಅಲಾರಾಮು 5:30ಗೆ ಅಂದ್ರೆ ಅಲಾರಾಮ್ ಹೊಡಿತೈತಿ, ಆದ್ರೆ ಅದನ್ನು ಆಫ್ ಮಾಡಿ ಮತ್ತೆ ಮಲಗಿಬಿಟ್ಟಿರ್ತೇನೆ. ಹಾಗಾಗಿ 6 ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ಅಂತೂ ಫ್ರೆಶ್ ಅಪ್ ಆಗಕ್ಕೆ, ಬ್ರಷ್ ಮಾಡೋಕ್ಕನ ಒಂದು ಅರ್ಧ ಗಂಟೆ ಬೇಕಾಗ್ತೈತಿ. 6:30ವರೆಗೂ ಏನೂ ಮಾಡೋಕ್ಕಾಗೋದಿಲ್ಲ, ಆಮೇಲಿಂದ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ನನಗೆ ಕೆಲಸ ಬೇಗ ಬೇಗ ಆಗವತ್ತು. ನೋಡೋಣಂತ ಟ್ರೈ ಮಾಡ್ತೀನಿ 5 ಗಂಟೆಗೆ ಏಳಕ್ಕೆ. ಇವಾಗ ಎದ್ದು ಫಸ್ಟ್ ನಾನು ಹೆಂಗೂ ಲೇಟಾಗಿತ್ತಲ್ಲ, ಅದಕ್ಕೆ ಫಸ್ಟ ಒಂದು ಕಡೆ ಅನ್ನಕ್ಕಿಟ್ನಿ, ಒಂದು ಕಡೆ ಬ್ಯಾಳೆ ಕುದಿಯೋಕಿಟ್ಟನಿ. ಈಗ ಚಾ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡಿರಿ. ನನಗೆ ಡೈಲಿ ಇನ್ನೊಂದು ಏನಂತಂದ್ರೆ ಫಸ್ಟ್ ಎದ್ದ ತಕ್ಷಣ ಚಹಾ ಬೇಕು. ನಾ 5ಕ್ಕೆ ಎದ್ರೂ ಅಷ್ಟೇ, ಲೇಟಾಗಿ ಎದ್ರೂ ಅಷ್ಟೇ, ನನಗೆ ಒಟ್ಟು ಚಹಾ ಇರಬೇಕು. ಚಹಾ ಕುಡಿದ್ನಿ ಅಂದ್ರೆ ಮುಂದೆ ನನಗೆ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ, ಇಲ್ಲಾಂದ್ರೆ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ, ತಲೆ ನೋವ್ದಂಗೆ ಆಕತಿ. ಹಾಗಾಗಿ ಇವತ್ತು ಎರಡೂ ಕುದಿಯಾಕಿಟ್ನಿ, ಅನ್ನನೂ ಆಕ್ಕತಿ ಬ್ಯಾಳೆನೂ ಆಕ್ಕತಿ ಅಂಥೇಳಿ ಅದನ್ನೆರಡು ಹಿಂದಿನ ಒಲೆ ಕುದಿಯಾಕಿಟ್ಟೆ. ನಾನು ಚಹಾ ಮಾಡ್ಕೊಂಡು ಕುಡ್ದು ಇವಾಗ beetroot palya ಮಾಡಿರತ್ತಂಥೇಳಿ ಬೀಟ್ರೂಟ್ನ ಹುರಿಯಾಕತ್ತೀನಿ ನೋಡಿರಿ. ನಾನು ಹಿಂದಿನ ದಿವಸನ ಬೀಟ್ರೂಟ್ ಎಲ್ಲ ಈ ಥರ ಸಣ್ಣಗೆ ಚಾಪರಲ್ಲಿ ಕಟ್ ಮಾಡಿ ಇಟ್ಕೊಂಡಿನಿ. ಯಾಕಂದ್ರೆ ಬೆಳಿಗ್ಗೆ ಟೈಮ್ ಆಗೋದಿಲ್ಲ ಅಂಥೇಳಿ. ಯಾಕಂದ್ರೆ ದಿನ ಒಂದು ಬೇಗ ಎದ್ದೇಳಕ್ಕೊಂದು ಆಗತ್ತಿರ್ಲಿಲ್ಲಲ್ಲ, ಅದಕ್ಕೆ ಹೆಂಗೂ ಇರಲಿ ಅಂಥೇಳಿ ನಾನು ರಾತ್ರಿ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಈ ರೀತಿ ಕಟ್ ಮಾಡಿ ಇಟ್ಟಿದ್ದು ನೋಡಿರಿ. ಬೆಳಗ್ಗೆ ಹುರಿದು ಒಗ್ಗರಣೆ ಹಾಕಕ್ಕೆ ಸರಿ ಹೋತು. ಇಲ್ಲಾಂದ್ರೆ ಬೆಳಗ್ಗೆನೇ ಎದ್ದು ನಾವು ಕಟ್ ಮಾಡ್ಕೋಬೇಕಂದ್ರೆ ಅದು ಇನ್ನೂ ಸ್ವಲ್ಪ ಟೈಮ್ ಹಿಡಿತಿತ್ತು. ಹಾಗಾಗಿ ನಾನು ಹಿಂದಿನ ದಿವಸನ ಇದನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಯಾವಾಗಲೂ ಅಷ್ಟೇ ನಾನು beetroot palya ಮಾಡ್ಬೇಕಂತಂದ್ರೆ ಹಿಂದಿನ ದಿವಸನೇ ಹೆಂಚಿಟ್ಕೊಂಡಿರ್ತೇನೆ ಈ ರೀತಿ. ಮತ್ತು ಸ್ಕೂಲ್ ರಜೆ ಎಲ್ಲ ಇತ್ತಂದ್ರೆ ಹಿಂದಿನ ದಿವಸ ಏನು ಹೆಂಚಿಟ್ಕೊಳ್ಳೋದಿಲ್ಲ, ಅವತ್ತಿನ ದಿವಸ ನಾನು ಹೆಂಚಿ ಮಾಡ್ತೀನಿ. ಆದರೆ ಸ್ಕೂಲು ಇರ್ತೈತಿ, ಮತ್ತು ಇವಾಗ ನಮ್ಮ ಮನೆಯವ್ರಿಗೆ ಬಾಕ್ಸನ್ನು ಕಳಿಸ್ತಿರೋದ್ರಿಂದ ರಾತ್ರಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಿ. ಹಾಗಾಗಿ ಬೆಳಗ್ಗೆ ನನಗೆ ಹುರಿದು ಪಲ್ಯ ಮಾಡೋಕೆ ಹೆಲ್ಪ್ ಆಯ್ತು ನೋಡಿರಿ. ಇವಾಗ beetroot palya ಮಾಡೋಕೆ ನಾನು ಬೀಟ್ರೂಟ್ನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳಕತ್ತೀನಿ. ನಾವು ಚಾಪರಲ್ಲಿ ಕಟ್ ಮಾಡಿರೋದ್ರಿಂದ ಈ ರೀತಿ ಸಣ್ಣಗೆ ಕಟ್ಟಾಗೈತೆ ನೋಡಿರಿ. ಕೈ ಒಳಗೆ ಹಂಗೆ ಮಾಡ್ತೀವಂದ್ರೆ ಇಷ್ಟೊಂದು ಸಣ್ಣಗೆ ಬರೋದಿಲ್ಲ.
ಬೀಟ್ರೂಟ್ನೆಲ್ಲ ಹುರಿದು ಎತ್ತಿಟ್ಕೊಂಡು ಇವಾಗ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ಒಂದು 2 ಚಮಚ ಎಣ್ಣೆ ಹಾಕೀನಿ ಬಾಳ್ಗೆಗೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೋಬೇಕು. ಟೊಮೆಟೊ ಎಲ್ಲ ಹಾಕಬಾರ್ದು ಇದಕ್ಕೆ, ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಈರುಳ್ಳಿ ಅಷ್ಟು ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಬೇಗ ಬೇಗ ಆಗಿಬಿಡ್ತತಿ. ಹೆಂಚೋದೊಂದು ನೋಡಿರಿ ಇದ್ರಾಗ ತಡ ಬೀಟ್ರೂಟ, ಇಲ್ಲಾಂದ್ರೆ ಇದು ಬೇಗ ಆಗಿಬಿಡ್ತತಿ ಪಲ್ಯ. ಬೇರೆ ಎಲ್ಲರೂ ಹೆಂಗೆ ಮಾಡ್ತಾರೇನೋ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ಈ ರೀತಿನ ಮಾಡಿರ್ತೇನೆ ನೋಡಿರಿ beetroot palya. ನಮ್ಮ ಮನ್ಯಾಗ ಸಾನ್ವಿಗಂತೂ ಭಾಳ ಇಷ್ಟ ಇದು beetroot palya. ಇವಾಗ ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಚಂದಾಗ ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಬೀಟ್ರೂಟ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ ನಾ ಇದಕ್ಕೆ, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಂದ್ರೆ ಇಲ್ಲ. ನೋಡಿರಿ, ಹುರಿದಿಟ್ಕೊಂಡಿರುವಂಥ ಬೀಟ್ರೂಟ್ನ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಸಣ್ಣಗೆ ಕಟ್ ಮಾಡ್ರೂ ನಡಿತೈತಿ, ಮತ್ತು ಇಲ್ಲಾಂದ್ರೆ ನಾವು ತುರ್ಕೊಂಡ್ರೂ ಚಲೋ ಆಗ್ತೈತಿ ಇದು ಪಲ್ಯ. ಹೆಂಗೆ ಬೇಕಲ್ಲ ಹಂಗೆ ಮಾಡ್ಕೋಬೋದು. ಆದ್ರೆ ನಮ್ಮ ಮನ್ಯಾಗ ಚಾಪರ್ ಇರೋದ್ರಿಂದ ನಾನು ಈ ರೀತಿ ಸಣ್ಣಗೆ ಕಟ್ ಮಾಡಿ ನಾನು ಮಾಡ್ಕೊಂಡಿರ್ತೇನೆ ನೋಡಿರಿ. ನೋಡಿರಿ, ಒಗ್ಗರಣೆ ಹಾಕಿ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಸ್ವಲ್ಪನ ನೀರು ಹಾಕಿ 1-2 ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಚಲೋ ಇರ್ತೈತಿ, ಇಲ್ಲಾಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ, ಹಸಿ ಹಸಿ ವಾಸನೆ ಹಂಗೆ ಇದ್ದಂಗೆ ಅನಿಸ್ತತಿ. ಅದಕ್ಕಾಗಿ ಸ್ವಲ್ಪ ಸಾಫ್ಟ್ ಆಗಲಿ ಅಂಥೇಳಿ 1-2 ಚಮಚದಷ್ಟು ನೀರಷ್ಟೇ, ಜಾಸ್ತಿ ಹಾಕೋಂಗಿಲ್ಲ, 1-2 ಚಮಚ ಆದಷ್ಟು ನೀರು ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ನಾವು ಬೇಯಿಸ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕತ್ತೇನೆ ನೋಡಿರಿ ಲಾಸ್ಟಿಗೆ. ಇವಾಗ ಪಲ್ಯ ರೆಡಿ ಆಯಿತು. ಬ್ಯಾಳೆನೂ ಕುದ್ದಿದ್ದು, ಅದಕ್ಕೆ ಒಗ್ಗರಣೆ ಹಾಕಿರಾಯಿತು. ರೈಸ್ ಅಂತೂ ರೆಡಿಯಾಗಿತ್ತು. ಮತ್ತು ಚಪಾತಿ ಹಿಟ್ಟನ್ನು ನಾನು ನಾದಿ ಇಟ್ಬಿಟ್ಟಿದ್ನಿ, ಇನ್ನು ಚಪಾತಿ ಮಾಡಬೇಕಷ್ಟೆ. ನೋಡಿರಿ, ಪಲ್ಯ ರೆಡಿ ಆಯಿತು. ಇನ್ನು ಸಾಂಬಾರನ್ನು ಅಷ್ಟೇ, ನಾನು ಸಾಂಬಾರು ಮಾಡೋದಂತೂ ಸುಮಾರು ವೀಡಿಯೋದೊಳಗೆ ತೋರಿಸಿದ್ದೀನಿ, ಹಾಗಾಗಿ ಇದ್ರೊಳಗೆ ಡೀಟೇಲಾಗಿ ಏನು ನಾನು ರೆಸಿಪಿನ ತೋರಿಸಿಲ್ಲ. ಈಸಿ ಸಾಂಬಾರಿದು. ನಮ್ಮ ಮನ್ಯಾಗ ಬೇರೆ ಥರ ಸಾರೆಲ್ಲ ಮಾಡಿದ್ರೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಹಾಗಾಗಿ ಬ್ಯಾಳೆ ಸಾರನ್ನು ನಾನು ಮಾಡಿಬಿಟ್ಟಿರ್ತೇನೆ, ನನ್ನ ಜೋಡಿ ಇದು ಸರಿ ಬರ್ತದಂತೇಳಿ. ಯಾವಾಗಾರ ಟೈಮ್ ಜಾಸ್ತಿ ಇತ್ತಂದ್ರೆ ಅಷ್ಟೇ ಕಡಲೆಕಾಳು ಸಾರು, ಹೆಸ್ರು ಕಾಳು ಸಾರು, ಆಮೇಲೆ ಸೊಪ್ಪು ಸಾರು ಇಂಥದ್ದು ಮಾಡಿರ್ತೇನೆ. ಆದರೆ ಇವಾಗ ಬಾಕ್ಸಿಗೆ ಆಗಿರೋದ್ರಿಂದ ಬ್ಯಾಳೆ ಸಾರು ಮಾಡಿಬಿಟ್ಟಿರ್ತೇನೆ ನೋಡಿರಿ. ನಮ್ಮ ಮನ್ಯಾಗೇನು ದಿನ ತಿಂದರೆ ಇದೇನು ಬೇಸರ ಆಕತ್ತಂತ ಏನಿಲ್ಲ, ತಿಂತಾರೋ, ಹಾಗಾಗಿ ಬ್ಯಾಳೆ ಸಾರು ಮಾಡೀನಿ ಇವತ್ತೂ. ನಾನು ಹಿಂದಿನ ದಿವಸ ಅಂದ್ಕೊಂಡು ಮಕ್ಕೊಂಡಿನಿ ಬಿಸಿಬೇಳೆಭಾತು ಮಾಡಿರಾತು ಇವತ್ತು. ಬೀಟ್ರೂಟ ಮತ್ತು ಚಪಾತಿ ಆಗ್ತತಿ, ಮಧ್ಯಾಹ್ನ ನಾಷ್ಟಾನೂ ಆಕತಿ, ಸಾರಿ ಬೆಳಿಗ್ಗೆ ನಾಷ್ಟಾನೂ ಆಕತಿ, ಮಧ್ಯಾಹ್ನ ಊಟಕ್ಕೂ ಆಕತಿ ಅಂತ ಅಂದ್ಕೊಂಡಿದ್ನಿ. ಆದ್ರೆ ಲೇಟಾಗಿ ಎದ್ದಿರೋದ್ರಿಂದ ಬಿಸಿಬೇಳೆಭಾತು ಮಾಡೋಕೆ ಸ್ವಲ್ಪ ಟೈಮ್ ಬೇಕಲ್ಲ, ಹಾಗಾಗಿ ನಾನು ಅದನ್ನು ಮಾಡಲಿಲ್ಲ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ ನೋಡಿರಿ. ಚಪಾತಿ, beetroot palya, ಅನ್ನ ಸಾರು ಮಧ್ಯಾಹ್ನಕ್ಕೆ. ಬೆಳಗ್ಗೆ ಉಪ್ಪಿಟ್ಟು ಮಾಡೀನಿ, ಭಾಳ ದಿವಸ ಆಗಿತ್ತು ಉಪ್ಪಿಟ್ಟು ಮಾಡಿ, ಹಾಗಾಗಿ ಉಪ್ಪಿಟ್ಟು ಮಾಡೀನಿ ಇವತ್ತು. ನಮ್ಮ ಮನೆಯವ್ರಿಗೆ ಬಾಕ್ಸ್ ಕಳ್ಸೋಕೆ ಶುರು ಮಾಡಿದಾಗಿಂದ ದಿನ ಬೆಳಿಗ್ಗೆ ಬರೀ ಚಪಾತಿ ಪಲ್ಯ, ಏನರ ಬಾತ್ ಮಾಡಿರಿ ಬಾತು, ಇಲ್ಲ ಅನ್ನ ಸಾರು ಇದಾಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ತಿನ್ನಬೇಕು. ಮತ್ತು ಚಪಾತಿ ಹಿಟ್ಟನ್ನು ನಾನು ನಾದಿಟ್ಟಿದ್ನಲ್ಲ, ಹಾಗಾಗಿ ಬೇಗ ಬೇಗ ಚಪಾತಿನೂ ಮಾಡಾಕತ್ತೀನಿ. ನಮ್ಮ ಮನೆಯವ್ರ ಹಿಂದಿನ ದಿವಸ ರಾತ್ರಿ ನನಗೇನು ಹೇಳಿಲ್ಲ, ಬೇಗ ಹೋಗ್ತೇನಂತೆಲ್ಲ ಏನೂ ಹೇಳಿಲ್ಲ. ನಾನು ಮಾಮೂಲಿ ಅವ್ರು 9:30ಗೆ ಹೋಗ್ತಾರಲ್ಲ ಹಂಗೆ ಹೋಗ್ತಾರನೋ ಅಂಥೇಳಿ 9:30ಗಂದ್ರೆ ರೆಡಿ ಇರುವಂಗೆ ನಾನು ಕೆಲಸಗಳು ಮಾಡ್ಕೊತೀನಿ. ಆದ್ರೆ ನಮ್ಮ ಮನೆಯವ್ರು ಎದ್ದ ತಕ್ಷಣ ಇವತ್ತು ನಾ ಬೇಗ ಹೋಗಬೇಕು ಅಂತಂದರು. ಹಾಗಾಗಿ ನಾನು ಅರ್ಧಂಬರ್ಧ ಎಲ್ಲ ವೀಡಿಯೋಸ್ ಮಾಡ್ಕೊಂಡು ಬೇಗ ಬೇಗ ಮಾಡಬೇಕಿತ್ತಲ್ಲ, ಅವ್ರಿಗೆ ಬಾಕ್ಸ್ ಬೇರೆ ಕಳಿಸ್ಬೇಕಿತ್ತು. ಇಲ್ಲಾಂದ್ರೆ ಅವರು ಲೇಟ್ ಆಕತ್ತಂದ್ರೆ ಬ್ಯಾಡ ಬಿಡು ಬಾಕ್ಸ ತೊಗೊಂಡು ಹೋಗಂಗಿಲ್ಲ ಅಂದರು. ನಾನು ಆಲ್ರೆಡಿ ಅನ್ನ ಮಾಡೀನಿ, ಸಾರು ಮಾಡೀನಿ, ಪಲ್ಯ ಮಾಡೀನಿ, ಎಲ್ಲ ಮಾಡೀನಿ. ಇನ್ನು ಅವರು ಡಬ್ಬಿ ತೊಗೊಂಡು ಹೋಗಲಿಲ್ಲ ಅಂದ್ರೆ ಅಷ್ಟೊಂದು ಅಡುಗೆ ನಾವು ಒಬ್ಬಾಕೆ ಏನು ಮಾಡಲಿ ಮಧ್ಯಾಹ್ನಕ್ಕೆ. ಹಾಗಾಗಿ ಬೇಗ ಬೇಗನೆ ಚಪಾತಿ ಎಲ್ಲ ಮಾಡಿ ಅವರಿಗೆ ಬಾಕ್ಸ್ ಕಳಿಸಿ ಕೊಟ್ಟೆ ನಾನು. ಹಿಂದಿನ ದಿವಸ ಏನಾದರೂ ಅವ್ರು ಸ್ವಲ್ಪ ಬೇಗ ಹೇಳಿದ್ರಂದ್ರೆ ನಾನು ಬೇಗ ಹೇಳ್ತಿದ್ನಿ, ಆದ್ರೆ ಅವ್ರು ಏನೂ ಹೇಳಿರಲಿಲ್ಲ. ಹಾಗಾಗಿ ಇವತ್ತು ಕೆಲಸ ಎಲ್ಲ ನೋಡಿರಿ ನಾನು ಅಂದ್ಕೊಂಡಂಗೆ ಯಾವುದೂ ಆಗಲೇ ಇಲ್ಲ, ಎಲ್ಲ ಹರಿಬರಿ ಆಗೋಯ್ತು ನನಗಿವತ್ತು. ಹಾಗೂ ನಾನು ಬೇಗ ಬೇಗ ಮಾಡೀನಿ ಇವತ್ತು. ಚಪಾತಿ ಎಲ್ಲ ಮಾಡಿ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ರೆಡಿ ಮಾಡಿದ್ದೀನಿ ನೋಡಿರಿ ನಾನು. ಚಪಾತಿ, ಅನ್ನ, ಸಾಂಬಾರು, beetroot palya, ಆಮೇಲೆ ಸ್ವಲ್ಪ ಸೌತೆಕಾಯಿ ಇತ್ತು, ಸೌತೆಕಾಯಿನೂ ಹಾಕಿದ್ದೀನಿ. ಟಿಫಿನ್ ಕ್ಯಾರಿಯರ ತರಬೇಕಂತ ಅಂದ್ಕೊಂಡೀನಿ, ನೋಡೋಣಂತ. ಸಂಡೇ ಹೋಗಿ ತೊಗೊಂಡು ಬರ್ತೀನಿ. ಆನ್ಲೈನಲ್ಲಿ ಬುಕ್ ಮಾಡಿರೋ ಒಂದು ವಾರ ಬೇಕಾಗ್ತತಿ ಬರಾಕ, ಅದಕ್ಕಾಗಿ ಇಲ್ಲೇ ನಮ್ಮ ಮನೆ ಹತ್ರನ ಒಂದು ಅಂಗಡಿ ಐತಿ, ಅಲ್ಲೇ ಹೋಗಿ ತೊಗೊಂಡು ಬರ್ತೀನಿ.
Hi friends, good morning. ಇವಾಗ ಟೈಮ 10 ಗಂಟೆ ಆಗೈತೆ ನೋಡ್ರಿ. ಅಡುಗೆ ಕೆಲಸ ಅಂತೂ ಮುಗೀತು ಬೇಗ ಬೇಗ. ಇವತ್ತು ಸ್ವಲ್ಪ ನಮ್ಮ ಮನೆಯವ್ರು ಬೇಗನೆ ಹೊಕ್ಕೇನಂದರು, ಹಾಗಾಗಿ ಅಡುಗೆ ಕೆಲಸ ಎಲ್ಲ ಮಾಡೀನಿ. ಅವ್ರು ಹಿಂದಿನ ದಿವಸ ನನಗೆ ಹೇಳಿಬಿಟ್ಟಿದ್ರೆ ನಾನು ಇನ್ನೊಂಚೂರು ಬೇಗ ಎದ್ದು ಅಡುಗೆ ಎಲ್ಲ ಮಾಡ್ತಿದ್ನಿ. ಆದ್ರೆ ಅವರು ಬೆಳಿಗ್ಗೆ ಎದ್ದಾದ್ಮೇಲೆ ಹೇಳಿದ್ರು ನನಗೆ ಇವತ್ತು ಲಘು ಹೊಕ್ಕೇನಂತೇಳಿ. ಹಾಗಾಗಿ ಸ್ವಲ್ಪ ಹರಿಬರಿ ಆಯಿತು. ಆ ರೆಸಿಪಿ ಎಲ್ಲ ನಾನು ತೋರಿಸ್ಲಿಲ್ಲ, ಯಾಕಂದರೆ ಅದನ್ನೆಲ್ಲ ಆಲ್ರೆಡಿ ನಾನು ಸುಮಾರು ಸರಿ ತೋರಿಸಿದ್ದೀನಿ. ಇವತ್ತೇನು ಸ್ಪೆಷಲ್ ಇರಲಿಲ್ಲ ಮನ್ಯಾಗ, ಹಾಗಾಗಿ ಯಾವುದೇ ಥರ ಕಂಪ್ಲೀಟ್ ಡೀಟೇಲ್ ವಿಡಿಯೋನ ನಾನು ಮಾಡ್ಕೊಂಡಿಲ್ಲ. ಸಾನ್ವಿನೂ ಬಿಟ್ಟು ಬನ್ನಿ, ನಮ್ಮ ಮನೆಯವ್ರೂ ಹೋದರು. ಇವಾಗ ಮನೆ ಅಂತೂ ಎಷ್ಟು ಹೊಲಸಾಗೈತಂದ್ರೆ ಅಷ್ಟು ಎಲ್ಲ ಹರಿಬಿಟ್ಟಾಳು ಸಾನ್ವಿ. ಎಲ್ಲನೂ ಕ್ಲೀನ್ ಮಾಡಬೇಕು ನೋಡ್ರಿ. ಅಡುಗೆ ಎಲ್ಲ ಮಾಡಿ ಒಂದು ಸೈಡ್ ಎತ್ತಿಟ್ಟನಿ. ಇವಾಗ ಗ್ಯಾಸ್ ಒರೆಸ್ಕೋಬೇಕು, ಪಾತ್ರೆ ಅದು ನೋಡ್ರಿ ಎಲ್ಲ ಕಟ್ಟಿ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಶುಕ್ರವಾರ ಪೂಜೆ ಎಲ್ಲ ಮಾಡಬೇಕು. ಇಲ್ಲಿ ಹಾಲ್ ಅಂತೂ ನೋಡ್ರಿ ನೋಡೋಕ್ಕಾಗತ್ತೆ ಹಂಗೆ ಮಾಡಿಬಿಟ್ಟಾಳು ಸಾನ್ವಿ. ಆಟ ಸಾಮಾನು ಅದು ಇದು ಎಲ್ಲನೂ ಚೆಲ್ಬಿಟ್ಟಾಳು. ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಮನೆ ಎಲ್ಲ ನಾನು ಫಸ್ಟ್ ಆಟ ಸಾಮಾನೆಲ್ಲ ಎತ್ತಿಟ್ಟು ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಬಂದು ಪೂಜೆ ಮಾಡಬೇಕು. ಇನ್ನು ಬಟ್ಟೆ ವಾಶ್ಗೆ ಹಾಕಬೇಕು. ಇಷ್ಟೆಲ್ಲ ಕೆಲಸ ಐತೆ ನೋಡ್ರಿ. ಇದೆಲ್ಲ ಕೆಲಸ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ನಾಷ್ಟ ಮಾಡ್ತೀನಿ. 10 ಆಗೈತಿ ಈಗ ಟೈಮ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ ನಾನು. ಮಧ್ಯಾಹ್ನಕ್ಕೆ ಚಪಾತಿ, beetroot palya, ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ. ಇವಾಗ ತಿಂದು ಕೆಲಸನ ಮಾಡ್ತೀನಿ.
ನಾಷ್ಟ ಎಲ್ಲ ಮಾಡಿ ಇವಾಗ ಪಾತ್ರೆ ಎಲ್ಲನೂ ತೊಳ್ಯಾಕತ್ತೀನಿ ನೋಡಿರಿ. ಸಿಂಕ್ ಒಳಗೆ ಪಾತ್ರೆ ಇದ್ದು ಅಂದ್ರೆ ಅದೇನೋ ಸಮಾಧಾನನ ಆಗೋದಿಲ್ಲ. ಹಾಗಾಗಿ ಫಸ್ಟ್ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ರಾತಂಥೇಳಿ ಎಲ್ಲ ಇವಾಗ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡೀನಿ ನೋಡಿರಿ. ಸಿಂಕ್ ಅದು ಎಲ್ಲ ತೊಳೆದು ನಲ್ಲಿ ಎಲ್ಲ ತೊಳೆದು ಆಮೇಲೆ ಗ್ಯಾಸ್ ಒರೆಸೋದಿತ್ತು. ಇದನ್ನು ಡೈಲಿ ಅಷ್ಟೇ ನಾನು ರಾತ್ರಿ ಮಲ್ಕೊಳ್ಳುವಾಗ ಒರೆಸಿ ಮಲಗಿರ್ತೇನೆ. ಆಮೇಲೆ ಈ ರೀತಿ ಅಡುಗೆ ನಾಷ್ಟ ಎಲ್ಲ ಮುಗ್ದಾದ್ಮೇಲೆ ಒರೆಸಿ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೇನೆ. 2 ಸಾರಿ ಒರೆಸ್ತೇನೆ ನೋಡಿರಿ ನಾನು, ರಾತ್ರಿ ಒಮ್ಮೆ ಬೆಳಿಗ್ಗೊಮ್ಮೆ 2 ಸಾರಿ ಗ್ಯಾಸ್ನ ಒರೆಸ್ತೇನೆ. ಈ ಗ್ಯಾಸು ಗ್ಲಾಸ್ ಆಗಿರೋದ್ರಿಂದ ಒಂಚೂರು ಏನಾದರೂ ಬಿದ್ರೂ ಭಾಳ ಎದ್ದು ಕಾಣಿಸ್ತತಿ. ಹಾಗಾಗಿ ಇದನ್ನು ಡೈಲಿ ಒರೆಸ್ಲೇಬೇಕು 2 ಸಾರಿ. ಮಾಮೂಲಿ ಸ್ಟೀಲ್ದಾದ್ರೆ ಅದು ಅಷ್ಟೊಂದು ಏನು ಕಾಣಿಸೋದಿಲ್ಲ. ಆದ್ರೆ ಈ ಗ್ಲಾಸ್ ಗ್ಯಾಸ್ ಒಳಗೆ ಎಣ್ಣೆ ಎಲ್ಲ ಹಾರ್ತತಲ್ಲ, ಅದೆಲ್ಲ ಮ್ಯಾಲೆ ಎದ್ದು ಕಾಣಿಸ್ತತಿ. ಅವಾಗವಾಗ ಒರೆಸ್ಕೊಂಡ್ರೂ ಈ ರೀತಿ ನಾವು ಕ್ಲೀನ್ ಮಾಡಲೇಬೇಕು. ನೋಡಿರಿ ಇವಾಗ ಗ್ಯಾಸನ್ನು ಎಲ್ಲ ಒರೆಸೀನಿ. ಇದು ನಾನೇನು ಬಟ್ಟೆ ಒರ್ಸಾತೇನಲ್ಲ, ಅದು ಕರ್ಚಿಫ್, ಅದು ನಾನು ಅದನ್ನು ಇದ್ರೊಳಗೆ ತೊಗೊಂಡು ಬಂದೀನಿ, ವಿಶಾಲ್ ಮಾರ್ಟ್ ಒಳಗೆ. ಭಾಳ ಅಂದ್ರೆ ಭಾಳ ಚಲೋ ಅದಾವೆ ನೋಡ್ರಿ ಇವ. ಎಷ್ಟು ನೀರು ಹಿಡಿತಾವೆ ಮತ್ತು ಸಾಫ್ಟ್ ಅದಾವು. ಗ್ಯಾಸ್ ಎಲ್ಲ ಒರ್ಸಾಕ ಭಾಳ ಅಂದ್ರೆ ಭಾಳ ಚಲೋ ಅದಾವು. ನಾನು ಗ್ಯಾಸ್ ಒರ್ಸಾಕಂತ ತೊಗೊಂಡು ಬಂದಿರಲಿಲ್ಲ ಅವನ್ನ, ಹಂಗೆ ಫೇಸ್ ಟವೆಲ್ಲ ಯೂಸ್ ಮಾಡೋಕೆ ಇರಲಿ, ಸಾನ್ವಿಗೆ ಸ್ಕೂಲಿಗೆ ಕಳ್ಸಾಕದು ನ್ಯಾಪ್ಕಿನ್ ಅಂತೇಳಿ ತೊಗೊಂಡು ಬಂದಿದ್ನಿ. ಒಂದು ಕರ್ಚಿಫ್ ಯೂಸ್ ಮಾಡಿ ನೋಡಿರಾತು, ಚಲೋ ಇದ್ರೆ ಇದನ್ನು ಗ್ಯಾಸ್ ಒರ್ಸಾಕ ಕಟ್ಟಿ ಒರ್ಸಾಕನ ಇಟ್ಕೊಂಡ್ರಾತಂತೇಳಿ ಒಂದು ಕರ್ಚಿಫ್ನ ನಾನು ತೊಗೊಂಡು ಒಂದು ದಿವಸ ಒರೆಸಿ ನೋಡೀನಿ. ಗ್ಯಾಸ ಭಾಳ ಕ್ಲೀನ್ ಆಯ್ತು. ಹಾಗಾಗಿ ನಾನೇನು ಮಾಡೀನಿ ಅಂದ್ರೆ ಅವ್ನು 3 ಕರ್ಚಿಫ್ ಒಳಗೆ 2 ಕರ್ಚಿಫ ಗ್ಯಾಸು ಕಟ್ಟಿ ಒರ್ಸಾಕ ಇಟ್ಕೊಂಡು, ಒಂದು ಕರ್ಚಿಫ್ನ ದೇವ್ರ ಮನೆ ಒರ್ಸಾಕಂತೇಳಿ ಇಟ್ಟೇನಿ. ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ಅದಾವು ಮತ್ತು ರೇಟನ್ನು ಅಷ್ಟೇ ಭಾಳ ಇಲ್ಲವ, 15 ರೂಪಾಯಿ 20 ರೂಪಾಯಿಗೆ ಒಂದಷ್ಟು ಅದಾವು, ಕಡಿಮೆ ಅದಾವು ರೇಟ. ಅದಕ್ಕಾಗಿ ನಾನು ಮತ್ತು ಇನ್ನೊಂದು ಸರಿ ಹೋದಾಗ ತೊಗೊಂಡು ಬಂದ್ರಾತಂತೇಳಿ ನಾನು ಈ 3 ಕರ್ಚಿಫ್ನ ಕ್ಲೀನಿಂಗಿಗೆ ಇಟ್ಕೊಂಡು, ಇನ್ನು 3 ಕರ್ಚಿಫ್ ತೊಗೊಂಡು ಬಂದಿದ್ನಿ, ಅವನ್ನೆಲ್ಲ ಸಾನ್ವಿಗೆ ಸ್ಕೂಲಿಗೆ ಕಳ್ಸಾಕಂತೇಳಿ ಇಟ್ಕೊಂಡು. ಗ್ಯಾಸೆಲ್ಲ ಒರೆಸಿ ಮುಗ್ದಾದ್ಮೇಲೆ ತರಕಾರಿ ಎಲ್ಲ ಹಾಕಿಡಾಕ ತೊಗೊಂಡು ಬಂದಿಲ್ಲ ಇವು ಜಿಪ್ ಲಾಕ್ ಕವರ. ಇದ್ರೊಳಗೆ ತರಕಾರಿ ಎಲ್ಲ ಖಾಲಿಯಾಗಿದ್ದು, ಹಾಗಾಗಿ ಅವನ್ನ ತೊಳೆದು ಸ್ವಲ್ಪ ಒಣಗಿಸಿರಾತು. ಹಂಗಂಗೆ ಇಟ್ರೆ ಅದು ನೀರಲ್ಲೇ ಇತ್ತಂದ್ರೆ ಒಂಥರ ಹಾಳಾದಂಗೆ ಮತ್ತು ಒಳಗೆ ವಾಸನೆ ಬಂದಂಗೆ ಆಕತಿ. ಅದಕ್ಕಾಗಿ ಅವನ್ನೆಲ್ಲ ತೊಳೆದು ನೋಡ್ರಿ ಹಿಂದಗಡೆ ಒಣಗಿ ಹಾಕಿರಾತಂತೇಳಿ ಇವಾಗೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳಕತ್ತೀನಿ. ಬಾಕ್ಸ್ಗಿಂತ ಇವು ಬೆಟರ್ ಅಂತ ಅನಿಸ್ತು ನೋಡ್ರಿ ನನಗೆ. ಜಾಸ್ತಿ ಸ್ಟೋರ್ ಮಾಡ್ಬೋದು ನಾವು ಇದ್ರೊಳಗೆ ತರಕಾರಿನೆಲ್ಲ. ಮತ್ತು ಈ ರೀತಿ ನಾವು ವಾಶ್ ಮಾಡಿ ರೀಯೂಸ್ ಮಾಡ್ಬೋದು. ಬೇಕಂದ್ರೆ ಮೀಶೋ ಒಳಗೆ ಸಿಗ್ತಾವೆ ನೋಡ್ರಿ, ತರಿಸ್ಕೊರಿ. ನನಗಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗಿದಾವೆ ಇವ. ಎಲ್ಲ ತೊಳೆದಾದ್ಮೇಲೆ ಇನ್ನು ಮನೆಯೆಲ್ಲ ಕಸ ಗುಡಿಸ್ಬೇಕು. ಡೈಲಿ ಬೇಗ ನಾನು ಗುಡಿಸಿ ಒರೆಸ್ಬಿಟ್ಟಿರ್ತೇನೆ. ಇವತ್ತು ಹೇಳದ್ನಲ್ಲ, ನಮ್ಮ ಮನೆಯವರು ಬೇಗ ಹೊಕ್ಕೇನೆ ಅಂದಿದ್ದಕ್ಕಾಗಿ ಫಸ್ಟ್ ಅಡ್ಗೆ ಕೆಲಸ ಎಲ್ಲ ಮಾಡಿ ಮುಗಿಸಿರಾತಂತೇಳಿ ನಿಂತುಬಿಟ್ನಿ. ಹಾಗಾಗಿ ಈ ಕೆಲಸ ಎಲ್ಲ ಮುಗೀತು. ಇವಾಗ ನಾನು ಕಸ ಗುಡ್ಸಾಕತ್ತೇನೆ ನೋಡ್ರಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು, ಶುಕ್ರವಾರ ಅಲ್ಲ, ಹಾಗಾಗಿ ಕಸ ಗುಡಿಸಿ ಮನೆ ಒರೆಸ್ಲೇಬೇಕು ಇವತ್ತು. ಬೇರೆ ದಿವಸ ಆದ್ರೆ ಮನೆ ಒರೆಸೋದು ಇವತ್ತು ಬೇಡಪ್ಪ ನಾಳೆ ಒರೆಸಿರಾತಂತೇಳಿ ಅಂದ್ಕೊಂಡು ಬಿಟ್ಟಿರ್ತೇನೆ ನಾನು. ಆದ್ರೆ ಶುಕ್ರವಾರ ದಿವಸ ನಾನು ಮಿಸ್ ಮಾಡ್ದೆ ಮನೆ ಒರೆಸ್ತೀನಿ.
ಟೈಮ 11 ಆಗಕ್ಕೆ ಬಂದಿತ್ತು, ಆದ್ರೂ ಲೇಟ್ ಆದರೂ ಪರವಾಗಿಲ್ಲ. ನನ್ನ ಕೆಲಸ ಏನು ಡೈಲಿ ಮಾಡೋದಿರ್ತೈತಲ್ಲ ಅದನ್ನು ಮಾಡಿರತ್ತಂತೇಳಿ ಫಸ್ಟ ಕಸನ ಗುಡ್ಸಾಕತ್ತೀನಿ. ಫಸ್ಟನ್ನು ನಾನು ಕಸ ಗುಡಿಸಿ ಆಮೇಲೆ ಪಾತ್ರೆ ತೊಳೆದ್ರಾತಂತ ಅಂದ್ಕೊಂಡು, ಆದ್ರೆ ಕಟ್ಟಿ ಮೇಲೆಲ್ಲ ಇವಾಗ ಹೊಲಸದು ಬಿದ್ದಿರ್ತೈತಲ್ಲ ಅದನ್ನೆಲ್ಲ ನಾನು ಅಕಸ್ಮಾತ್ ಹಿಂಗೆ ಒರೆಸುವಾಗದು ಕೆಳಗೆ ಬಿತ್ತಂದ್ರೆ ಮತ್ತೊಮ್ಮೆ ಕಸ ಗುಡಿಸ್ಬೇಕಾಕತಿ. ಅದಕ್ಕಾಗಿ ಫಸ್ಟ ಮೇಲ್ಗಡೆದ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ನಾನು ಕಸ ಗುಡ್ಸತ್ತೀನಿ. ಇನ್ನು ಮನೆ ಒರೆಸ್ಬೇಕು, ಬಾಗ್ಲ ತೊಳಿಬೇಕು, ರಂಗೋಲಿ ಹಾಕಬೇಕು, ಎಲ್ಲ ಭಾಳ ಕೆಲಸ ಐತಿ. ಇದು ಒಂದೊಂದು ದಿವಸ ಎಷ್ಟು ಬೇಗ ಕೆಲಸ ಮುಗಿದ್ಬಿಟ್ಟಿರ್ತೈತೆ ಅಂದ್ರೆ ಹತ್ತಾಗುಡ್ಕ ಎಲ್ಲ ಕೆಲಸ ಮುಗಿದ್ಬಿಟ್ಟಿರ್ತೈತಿ. ಆದ್ರೆ ಒಂದೊಂದು ದಿವಸ ನೋಡ್ರಿ ಇಷ್ಟ ಲೇಟ್ ಆಗ್ತತಿ. ನಾನು ಎವ್ರಿ ಫ್ರೈಡೇ ಅಷ್ಟೇ ನಮ್ಮ ಮನ್ಯಾಗ ಬೇಗ ಅಂದ್ರೆ ಬೇಗ ಎಲ್ಲ ಸ್ನಾನ ಪೂಜೆ ಎಲ್ಲ ಮುಗಿದ್ಬಿಡ್ತೈತಿ. ಆದ್ರೆ ಈ ವಾರ ಯಾಕೋ ನೋಡ್ರಿ ಹಿಂಗಾತು, ಏನು ಮಾಡೋಕ್ಕಾಗಲ್ಲ, ಯಾವಾಗಲೂ ಒಂದೊಂದು ಸರಿ ಹಿಂಗಾಕತಿ. ಇರಲಿ, ಇವತ್ತು ನಾನೇನು ಪೂಜೆ ಮಾಡೋದಿಲ್ಲ. ನೆಕ್ಸ್ಟ್ ಮಂಡೇ ಅಥವಾ ಟ್ಯೂಸ್ಡೇ ಮಾಡಿರಾತು ಎಲ್ಲ ಕ್ಲೀನ್ ಮಾಡಿ ಅಂತೇಳಿ ಇವತ್ತು ಫ್ರೈಡೇ ನಾನು ಏನು ಪೂಜೆ ಮಾಡಲಿಲ್ಲ. ಬರೀ ಮನೆ ಕಸ ಗುಡಿಸಿ ಒರೆಸಿ ದೀಪ ಹಚ್ಚಿಬಿಡ್ತೇನೆ ಅಷ್ಟೆ. ಇಲ್ಲಾಂದ್ರೆ ಶುಕ್ರವಾರಕ್ಕೊಮ್ಮೆ ಆದ್ರೆ ಬೆಳಗ್ಗೆ ಬೇಗ 8 ಗಂಟೆ ಆಗ್ಬಿಡ್ಕ ನಮ್ಮ ಮನ್ಯಾಗ ಪೂಜೆ ಎಲ್ಲ ಮುಗಿದು ಬಿಟ್ಟಿರ್ತೈತಿ. ಹಂಗಾದ್ರೆ ಸಮಾಧಾನ ಆಕತಿ. ಆದ್ರೆ ಈ ಮಧ್ಯಾಹ್ನದ ಮೇಲೆ ಇನ್ನೇನು ಪೂಜೆ ಮಾಡೋದಂತೇಳಿ ನಾನು ಬರೀ ದೀಪ ಅಷ್ಟೇ ಹಚ್ಚಿಬಿಟ್ನಿ. ಡೈಲಿ ನೋಡಿರಿ ನಾವು ಬಾಗ್ಲ ಯಾವಾಗಲೂ ಹಾಕೇ ಬಿಟ್ಟಿರ್ತೀವಿ, ಕಿಟ್ಕಿನೂ ಅಷ್ಟೇ ಯಾವಾಗಲೂ ಹಾಕೇ ಬಿಟ್ಟಿರ್ತೀವಿ. ಈ ಧೂಳು ಎಲ್ಲಿಂದ ಬರ್ತೈತೋ ಗೊತ್ತಿಲ್ಲ. 2 ಟೈಮ್ ಕಸ ಗುಡ್ಸಿರಿ, 2 ಟೈಮ್ ನೋಡಿರಿ ಇಷ್ಟು ಕಸ ಅಂತೂ ಬಂದ ಬರ್ತೈತಿ ಮನ್ಯಾಗ. ಅದು ಎಲ್ಲಿಂದ ಬರ್ತೈತೋ ಗೊತ್ತಿಲ್ಲ. ಮತ್ತು ಎಲ್ಲೂ ನಾವು ಒಂದು ಕಿಟಕಿ ಅಡುಗೆ ಮನೆಯ ಕಿಟಕಿ ತೆಗಿತೇನೆ ಅಷ್ಟೇ, ಇನ್ನು ಬಾಗ್ಲಾನು ತೆಗಿಯೋದಿಲ್ಲ, ಹಿಂದಿನ ಬಾಗ್ಲ ತೆಗಿಯೋದಿಲ್ಲ, ಎಲ್ಲಿ ಒಂಚೂರು ನಾನು ಕಿಟಕಿಗಳು ತೆಗಿಯೋದಿಲ್ಲ, ಅಲ್ಲಿ ಅದು ಒಳಗೆ ಬರ್ತಾವಂತೇಳಿ. ಆದರೂ ನಾನು ಇಷ್ಟೊಂದು ಕಸ ಬರ್ತೈತೆ ನೋಡಿರಿ 2 ಟೈಮನು. ಕಸ ಎಲ್ಲ ಗುಡ್ಸೀನಿ, ಬಾಗ್ಲ ಎಲ್ಲ ತೊಳೆದೆ ನೋಡ್ರಿ. ಈಗ ಬಾಗ್ಲನೂ ಅಷ್ಟೇ ಎಲ್ಲ ಕಸ ಗುಡಿಸಿ ಎಲ್ಲ ತೊಳೆದೇನಿ. ಇನ್ನು ಮನೆ ಒರೆಸ್ಕೋಬೇಕಿನ್ನು. ಫಸ್ಟ್ ರಂಗೋಲಿ ಹಾಕಿ ಒಳಗೆ ಹೋದ್ರಾತಂತೇಳಿ ಫಸ್ಟ್ ನಾನು ರಂಗೋಲಿ ಹಾಕಾಕತ್ತೀನಿ. ರಂಗೋಲಿನೂ ಅಷ್ಟೇ ಇವತ್ತು ಸಿಂಪಲ್ ಡಿಸೈನನ್ನು ಹಾಕಾಕತ್ತೀನಿ ನೋಡಿರಿ. ಸ್ಟೆನ್ಸಿಲ್ಸ್ನ ಯೂಸ್ ಮಾಡಿ ಹಾಕ್ಕೊಂಡಿರ್ತೀನಿ. ಇವತ್ತು ಹಂಗೆ ಕೈಲೇನ ಹಾಕೀನಿ, ಡೈಲಿ ಸ್ಟೆನ್ಸಿಲ್ಸ್ ಒಳಗೆ ಹಾಕ್ತೀನಿ. ಇವತ್ತು ಎಳೆ ರಂಗೋಲಿ ಬಿಡೋಣ ಅಂಥೇಳಿ ಎಳೆ ರಂಗೋಲಿನ ಹಾಕಾಕತ್ತೀನಿ. ನಾನು ರಂಗೋಲಿ ವೀಡಿಯೋಸನ್ನು ಸುಮಾರು ಶಾರ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ರೆ ಒಂದು ಸರಿ ಶಾರ್ಟ್ ವೀಡಿಯೋಸ್ ಎಲ್ಲ ಚೆಕ್ ಮಾಡಿರಿ. ನಾನು ಏನು ಡೈಲಿ ರಂಗೋಲಿ ಎಲ್ಲ ಹಾಕ್ತೀನಲ್ಲ, ಇವನ್ನೆಲ್ಲ ನಾನು ಶಾರ್ಟ್ ವೀಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ನೋಡ್ಬೋದು. ಇವಾಗ ಹಾಕ್ತಿರೋ ರಂಗೋಲಿ 5ರಿಂದ 3 ನೋಡ್ರಿ. ಇದು 5 ಚುಕ್ಕಿಯಿಂದ 3 ಚುಕ್ಕಿ. ಸಿಂಪಲ್ಲ ಮತ್ತು ಈಸಿ. ನೋಡಾಕನು ಈ ರೀತಿ ಎಳೆ ರಂಗೋಲಿ ನೋಡಾಕನು ಚಂದ ಕಾಣಿಸ್ತಾವೆ. ಹಾಗಾಗಿ ನಾನು ಎಳೆ ರಂಗೋಲಿ ಬಿಟ್ಟೆ ನೋಡ್ರಿ ಇವತ್ತು. ರಂಗೋಲಿ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಇದ್ರೊಳಗೆ ಕೆಮ್ಮಣ್ಣು ಹಾಕಿರ ಚಂದ ಇರ್ತೈತಿ, ಚಂದ ಕಾಣಿಸ್ತತಿ. ನಮ್ಮ ಸೈಡ ಕೆಮ್ಮಣ್ಣು ಸಿಗೋದನ್ನೇ ಇಲ್ಲ. ಈ ಕಡೆ ಬೆಂಗಳೂರು ಮೈಸೂರು ಕಡೆ ಎಲ್ಲ ಕೆಮ್ಮಣ್ಣು ಸಿಗ್ತತಿ. ಆದ್ರೆ ನಮ್ಮೂರ ಕಡೆ ನೋಡ್ರಿ, ಧಾರವಾಡ ಹುಬ್ಳಿ ಆ ಕಡೆ ಕೆಮ್ಮಣ್ಣು ಸಿಗೋದನ್ನೇ ಇಲ್ಲ.
ನಾನಿವತ್ತು ಕೆಮ್ಮಣ್ಣೆಲ್ಲ ಏನು ಹಾಕಲಿಲ್ಲ, ಹಂಗೆ ಮೊದಲ ಟೈಮ್ ಬೇರೆ ಆಗಿತ್ತು ಅಂತೇಳಿ ಬರೀ ವೈಟ್ ರಂಗೋಲಿನ ಬೇಗ ಬೇಗ ಹಾಕಿ ಹೊಚ್ಚಲಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಇಲ್ಲೂ ಅಷ್ಟೇ ಒಂದು ಸಿಂಪಲ್ ಆಗಿರೋ ರಂಗೋಲಿನ ಬಿಡಾಕತ್ತೀನಿ ನಾನು. ಇದನ್ನು ಅಷ್ಟೇ ಶಾರ್ಟ್ ವಿಡಿಯೋದೊಳಗೆ ನಾನು ತೋರಿಸಿದ್ದೇನೆ. ಇದು 5ರಿಂದ 1 ನೋಡ್ರಿ, ಅಂದ್ರೆ ಫಸ್ಟ್ 5 ಇಡೋದು, ಆಮೇಲೆ 3, ಆಮೇಲೆ 1. ಸಿಂಪಲ್ ರಂಗೋಲಿ ಇದೆ. ನನಗೆ ಈ ಥರ ಎಳೆ ರಂಗೋಲಿ ಭಾಳ ಇಷ್ಟ ಆಗ್ತಾವೆ. ಆದ್ರೆ ಮುಂಚೆ ಅಷ್ಟೊಂದು ತೆಗ್ಯಾಕೆ ಬರ್ತಿರಲಿಲ್ಲ. ಇವಾಗ ನಾನು ಎಲ್ಲ ಕಲ್ತಾದ್ಮೇಲೆ ನೋಡಿರಿ ಎಳೆ ರಂಗೋಲಿನ ಬಿಡ್ತೇನೆ. ಇನ್ನು ದೊಡ್ಡ ದೊಡ್ಡ ರಂಗೋಲಿ ಬಿಡ್ತಾರಲ್ಲ ಅಂಥವು ಇಷ್ಟ, ಆದ್ರೆ ನನಗೆ ಅಷ್ಟೊಂದು ತೆಗ್ಯಾಕೆ ಬರವಲ್ಲು. ನೋಡೋಣಂತ ನಾನು ಡೈಲಿ ಟ್ರೈ ಮಾಡಿರ್ತೇನೆ, ಆದ್ರೆ ಇಲ್ಲಿ ರಂಗೋಲಿ ಹಾಕುವಾಗ ಮಾತ್ರ ನನಗೆ ಮಿಸ್ ಆಗಿಬಿಡ್ತೈತಿ. ಹಾಗಾಗಿ ಸಣ್ಣ ಸಣ್ಣ ರಂಗೋಲಿಗಳ್ನಷ್ಟೇ ಹಾಕಿರ್ತೇನೆ ನಾನು. ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಬಂದು ಇವಾಗ ಮನೆ ಒರೆಸತ್ತೆ ನೋಡಿರಿ. ಇನ್ನು ಮನೆ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕು, ಅಷ್ಟು ಕೆಲಸ. ಪೂಜೆ ಅಂದ್ರೆ ಪೂರಾ ಪೂಜೆ ಎಲ್ಲ ಏನು ಮಾಡೋಲ್ಲ ಇವತ್ತು, ಬರೀ ದೀಪಾಟ ಹಚ್ಚಿಬಿಡ್ತೇನೆ. ನಾನು ಇಷ್ಟೆಲ್ಲ ಕೆಲಸ ಮಾಡೋಷ್ಟಿಗೆ ಟೈಮ 12 ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ. ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ 10:30 ಆಗಿತ್ತು. ಅಂದ್ರೆ ನಾಷ್ಟ ಮಾಡೋಕ್ಕನ ಒಂದು 10-15 ನಿಮಿಷ ಹೋತು. ಹಾಗಾಗಿ 10:30ಗೆ ನಾನು ಕೆಲಸನ ಸ್ಟಾರ್ಟ್ ಮಾಡೀನಿ. 10:30ರಿಂದ ನೋಡಿರಿ, ನಾ ವಿಡಿಯೋದೊಳಗೆ ಅನಿಸ್ಬೋದು ನಿಮಗೆ ಇಷ್ಟ ಕೆಲಸ ಇಷ್ಟು ಬೇಗ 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 ಮಾಡಿ ಮುಗಿಸಿದ್ದೇನಂತ ಇಲ್ಲಿ ಅನ್ನಿಸ್ತಿರ್ಬೋದು. ನಾನು ಇದನ್ನು ಏನದು ಫಾಸ್ಟಾಗಿ ತೋರ್ಸಾಕತ್ತೀನಿ, ಹಾಗಾಗಿ ನಿಮಗೆ ಬೇಗ ಬೇಗ ಮುಗಿಸೇನಂತ ಅನ್ಸಾತತಿ. ಆದರೆ ಇಷ್ಟೆಲ್ಲ ನಾನು ಕೆಲಸ ಮಾಡೋತ್ತಿಗೆ ಟೈಮ 11, 11:30 ಆಗಕ್ಕೆ ಬಂದಿತ್ತು. ಇವಾಗ ಮನೆಯನ್ನು ಒರೆಸಿ ನೋಡಿರಿ, ಹಿಂದೆಗಡೆ ಈ ಪ್ಯಾಸೇಜನ್ನು ಎಲ್ಲ ತೊಳೆದೇನಿ. ತೊಳೆದ ಕ್ಲೀನ್ ಮಾಡಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ನಾನು ರೆಡಿ ಆಗಾಕತ್ತೀನಿ. ಇನ್ನು ಒಂದು 1 ಅವರ್ ಆದಮೇಲೆ ಇನ್ನು ಸಾನ್ವಿನ ಕರ್ಕೊಂಡು ಬರಬೇಕು ಸ್ಕೂಲಿಂದ. ನಾನು ರೆಡಿಯಾಗಿ ಇನ್ನು ದೀಪ ಹಚ್ಬೇಕು ನೋಡಿರಿ. ಇಷ್ಟ ಆದ್ರೆ ಇವತ್ತಿನ ಕೆಲಸ ಮುಗೀತು. ಅಡುಗೆ ಕೆಲಸ ಅಂತೂ ಬೆಳಗ್ಗೆನ ಮುಗಿದ್ಬಿಟ್ಟಿರ್ತೈತಿ. ಇನ್ನು ಮನೆಯವರ ಸಂಜೆಕನ ಬರ್ತಾರೋ, ಅಲ್ಲಿವರೆಗೂ ನಾನು ಸಾನ್ವಿ ಇಬ್ಬರ. ಸಾನ್ವಿನ ಸ್ಕೂಲಿಂದ ಬಂದ್ಲಂದ್ರೆ ಆಕಿ ಸ್ವಲ್ಪ ಹೊತ್ತು ಆಟ ಆಡೋದಿದ್ರೆ ಆಡ್ತಾಳು, ಇಲ್ಲಾಂದ್ರೆ ನಿದ್ದೆ ಬಂದಿತ್ತಂದ್ರೆ ಆಕಿ ಊಟ ಮಾಡಿ ಮಲ್ಕೊಂಡ್ಬಿಡ್ತಾಳು. ಹೋಮ್ವರ್ಕ್ ಏನಾದರೂ ಇದ್ರೆ ಹೋಮ್ವರ್ಕ್ ಮಾಡ್ತಾಳು. ಆಕಿನ ಕರ್ಕೊಂಡು ಬಂದಮೇಲೆ ನೋಡೋಣಂತ ಆದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಂದ್ರೆ ಇಲ್ಲ. ಮತ್ತು ಭಾಳ ವೀಡಿಯೋನೂ ಹಾಕೋಕ್ಕಾಗೋದಿಲ್ಲ, ಭಾಳ ಲೆಂತಿ ಆಗಿಬಿಡ್ತೈತಿ, ನೋಡೋಕ್ಕೂ ಬೋರ್ ಆಗಿಬಿಡ್ತೈತಿ, ಮತ್ತು ಬೇಗ ಅಪ್ಲೋಡನ್ನು ಆಗೋದಿಲ್ಲದ. ಹಾಗಾಗಿ ನಾನು ಮಧ್ಯಾಹ್ನದವರೆಗೂ ಅಷ್ಟೇ ಇವಾಗ ವೀಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ದೀಪ ಹಚ್ಚಾಕತ್ತೀನಿ ನೋಡಿರಿ ದೇವ್ರ ಮುಂದೆ. ದಿನ ಹೂ ಸಿಗ್ತಾವು, ಆದ್ರೆ ಇವತ್ತು ಹೂ ಸಿಗಲಿಲ್ಲ ನೋಡಿರಿ ನನಗೆ. ಬಾಗ್ಲಾಗ ದಾಸವಾಳ ಗಿಡ ಐತ್ಲ, ಬೇಗ ಎದ್ದು ಹೋಗಿ ನಾವು ಹೊರ್ಕೊಂಡು ಬಂದೀವಿ ಅಂದ್ರೆ ಹೂ ಸಿಗ್ತಾವು. ಲೇಟ್ ಮಾಡಿ ಹೋದೀವಿ ಅಂದ್ರೆ ಸಿಗೋದನ್ನೇ ಇಲ್ಲ. ವಾಕಿಂಗ್ ಮಾಡೋರು ಅವ್ರು ಇವರೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನಮ್ಮ ಬಾಗ್ಲಾಗಿನ ಹೂವು ನಮ್ಗೆ ಸಿಗೋದಿಲ್ಲ. ಇದು ಮನಿ ಪ್ಲ್ಯಾಂಟ್ ಏನು ಹಚ್ಚಿದನಲ್ಲ, ಇದು ಮುಂಚೆ ಸ್ಟಾರ್ಟಿಂಗಲ್ಲಿ ನಾನು ಅಡುಗೆ ಮನೆಗೆ ಇಟ್ಟಿದ್ನಿ ಇವನ್ನ. ಒಂದು 2 ವಾರ ಏನೋ ಅಡುಗೆ ಮನೆಗೆ ಇಟ್ಕೊಂಡು, ಆಮೇಲೆ ಸ್ವಲ್ಪ ಬೆಳೆದಾದ್ಮೇಲೆ ಪಾಟಿಗೆ ಹಾಕೀನಿ. ಪಾಟಿಗೆ ಹಾಕಿ TV ಹತ್ರ ಇಟ್ಟಿದ್ನಿ. ಅಲ್ಲಿನೂ ಎಲ್ಲ ಸಾನ್ವಿ ಎಲ್ಲ ಹಾಳು ಮಾಡ್ಯಾಳ ಅಂಥೇಳಿ ತೆಗೆದು ಹೊರಗಡೆ ಇಟ್ಟಿದ್ನಿ. ಇವಾಗ ಚಂದ ಬೆಳ್ಯಾತಾವ ಅಂಥೇಳಿ ಅವ್ನ ದೇವ್ರ ಮನೆ ಹತ್ರ ತಂದು ಅಲ್ಲಿ ಒಂದು ದಾರ ಕಟ್ಟಿ ದೇವ್ರ ಮನೆ ಬಾಗಿಲ್ಕ ಕಟ್ಟಿದ್ದೆ ನೋಡಿರಿ, ಅಲ್ಲಿ ಬೆಳ್ಸಾಕ ಚಂದ ಇರ್ತದೆ ಅಂಥೇಳಿ.
ಇವಾಗ ಅಲ್ಲಿ ಬಾಗಿಲು, ದೇವ್ರ ಮನೆ ಬಾಗಿಲು ಮುಂದೆ ಇಟ್ಟಾಗಿಂದ ಚಂದ ಕಾಣಕತ್ತಾವು ಅವೆಲ್ಲ. ಬೆಳೆದ ಮೇಲೆಲ್ಲ ನಾನು ತೋರಿಸ್ತೇನೆ ನಿಮಗೆ. ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬನ್ನಿ. ಕರ್ಕೊಂಡು ಬಂದ ತಕ್ಷಣ ಆಕಿ ಚಾಕ್ಲೇಟ್ ಬೇಕನ್ನತ್ತೇಳು. ಯಾಕಂದ್ರೆ ಹಿಂದಿನ ದಿವಸ ಅವ್ರ ಮಾಮ ಬಂದಿದ್ದರು, ಅವ್ರ ಚಾಕ್ಲೇಟ್ ತೊಗೊಂಡು ಬಂದಿದ್ರು ಆಕಿಗೆ. ಆಕಿ ರಾತ್ರಿ ತಿಂದಿರಲಿಲ್ಲ, ನಾನು ನೆಗಡಿ ಬಂದೈತಿ ಬೇಡ ಅಂತೇಳಿ ಆಕಿಗೆ ಕೊಟ್ಟಿರಲಿಲ್ಲ ಚಾಕ್ಲೇಟೆ. ಆದರೆ ಆಕಿ ನೆನ್ಪಿಟ್ಕೊಂಡಿದ್ಲು, ಸ್ಕೂಲಿಂದ ಬಂದ ತಕ್ಷಣ ಚಾಕ್ಲೇಟ್ ಬೇಕು ನನಗಂತ ಕೇಳಿಳು. ಹಾಗಾಗಿ ಆಕಿಗೆ ಒಂದು ಪೀಸ್ ಕಟ್ ಮಾಡಿಕೊಟ್ನಿ, ನಾನೊಂದು ಪೀಸ್ ತೊಗೊಂಡು. ಮಾಮೂಲಿ ಚಾಕ್ಲೇಟ್ ಆದರೆ ನನಗೆ ಇಷ್ಟ ಆಗೋದಿಲ್ಲ, ನಾನು ತಿನ್ನೋದಿಲ್ಲ. ಆದರೆ ಇದು ಓರಿಯೋ ಚಾಕ್ಲೇಟ್ ಬರ್ತೈತಲ್ಲ, ಡೈರಿ ಮಿಲ್ಕ್ ಒಳಗೆ ಓರಿಯೋ, ಅದು ಚಲೋ ಭಾಳ ಇರ್ತೈತಿ, ಕಿಟ್ ಕ್ಯಾಟ್ ಥರ. ಹಾಗಾಗಿ ನಾನು ಒಂದು ಪೀಸ್ ತೊಗೊಂಡು ಇಬ್ಬರು ಇವಾಗ ಚಾಕ್ಲೇಟ್ ತಿನ್ನತ್ತೀವಿ ನೋಡಿರಿ. ಸ್ವಲ್ಪ ಹೊತ್ತಾದ್ಮೇಲೆ ಇಬ್ಬರು ಊಟ ಮಾಡಬೇಕು. ಸಾನ್ವಿ ಸ್ಕೂಲಲ್ಲಿ ಎವ್ರಿ ಫ್ರೈಡೇ ಏನು ಮಾಡ್ತಾರಂದ್ರೆ, ಒಂದು ವಾರದಲ್ಲಿ ಅವ್ರು ಏನೇನು ಆ್ಯಕ್ಟಿವಿಟೀಸ್ ಮಾಡಿರ್ತಾರಲ್ಲ ಅವನ್ನೆಲ್ಲ ಫ್ರೈಡೇ ಮನೆಗೆ ನೋಡಕ್ಕೆ ಕೊಡ್ತಾರೆ. ಇಲ್ಲಿ ಸ್ಯಾಟರ್ಡೆ ಸಂಡೇ ಸ್ಕೂಲ್ ರಜೆ ಇರ್ತೈತಲ್ಲ, ಒಂದೊಂದು ಕಡೆ ಸ್ಯಾಟರ್ಡೇನೂ ಸ್ಕೂಲ್ ಇರ್ತೈತಿ, ಆದ್ರೆ ಸಾನ್ವಿ ಸ್ಕೂಲಲ್ಲಿ ಸ್ಯಾಟರ್ಡೇನೂ ರಜೆ ಇರ್ತೈತಿ. ಹಾಗಾಗಿ ಫ್ರೈಡೇನ ಏನೇನೆಲ್ಲ ಮಾಡಿಸಿರ್ತಾರಲ್ಲ ಅವನ್ನೆಲ್ಲ ಮನೆಗೆ ನಮಗೆ ನೋಡಕ್ಕೆ ಕೊಟ್ಟಿರ್ತಾರೆ. ಮತ್ತು ಅದ್ರೊಳಗೆ ಏನರ ಆಕಿ ಮಿಸ್ಟೇಕ್ ಮಾಡಿದ್ಲಂದ್ರೆ ನಾವು ಅದನ್ನು ಮನೆಯೊಳಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಈ ಥರ ಇರ್ತೈತಿ. ಲಾಸ್ಟ್ ಟೈಮ್ ಆಕಿ 5 ನಂಬರ್ನ ಬರ್ಯಾಕೆ ಕಲ್ತಿರಲಿಲ್ಲ, ಅದು ರಾಂಗ್ ಹಾಕಿದ್ರು. ಹಾಗಾಗಿ ಮನ್ಯಾಗ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿ ಕಳಿಸಿದ್ನಿ. ಈಗ 5 ಬರಿತಾಳಾಕಿ. ಇವತ್ತು ನೋಡಿರಿ ಎಲ್ಲ ಎಷ್ಟೊಂದು ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸಿದ್ರು. ಅವನು ಎಲ್ಲ ಇವಾಗ ನಾನು ನೋಡಕತ್ತೀನಿ. ಏನಾದರೂ ರಾಂಗ್ ಇದ್ರೆ ಮತ್ತೆ ಆಕೆಗೆ 2 ದಿವಸ ರಜೆ ಇರ್ತೈತಲ್ಲ, ಅವಾಗೆಲ್ಲ ನಾವು ಕಲಿಸ್ಕೊಡ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಸಿಗ್ತೀನಿ ನಿಮ್ಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.